ಹಲೋ ಫ್ರೆಂಡ್ಸ್, ಇತ್ತೀಚೆಗೆ U I ಚಿತ್ರದ ಟೀಸರ್ ರಿಲೀಸ್ ಆಗಿತ್ತು, ನೀವೆಲ್ಲರೂ ನೋಡಿ ಇರ್ತೀರಾ. ಹಾಗೂ ಸಿನಿಮಾದ ದಿನಾಂಕ ಹತ್ರ ಬರುತ್ತಿದ್ದಂತೆ ಉಪ್ಪಿ ಅವರು ಪ್ರಮೋಷನನ್ನು ಕೂಡ ಶುರು ಮಾಡಿಕೊಂಡಿದ್ದಾರೆ. ಇದೇ ಕಾರಣಕ್ಕೆ ಇವತ್ತು ಅವರು ಹುಬ್ಬಳ್ಳಿಗೆ ಬಂದಿದ್ದರು. ಉಪೇಂದ್ರ ಅವರು ಬರ್ತಾ ಇದ್ದಾರೆ ಅಂತ ಅಲ್ಲಿ ಹಲವಾರು ಜನ ಅವರಿಗೋಸ್ಕರ ಕಾದು ಕೂತಿದ್ರು ಹಾಗೂ welcome ಮಾಡಿದ್ರು. ಅಲ್ಲಿ ನೆರೆದಿದ್ದ ಎಲ್ಲ ಜನರಿಗೆ ಉಪೇಂದ್ರ ಅವರು ಧನ್ಯವಾದಗಳನ್ನು ತಿಳಿಸಿದ್ರು ಹಾಗೂ ಅವರ ಸಿನಿಮಾದ ಬಗ್ಗೆ ಮಾತಾಡ್ತಾ ಇದ್ರು. ಆದರೆ ಅಲ್ಲಿ ಸೇರಿದ್ದು ಭಾರಿ ಮಹಾಜನಸಾಗರ. ಹೌದು, ಇದಕ್ಕೆ ಮುಖ್ಯ ಕಾರಣ ಏನಪ್ಪ ಅಂದರೆ ಅಲ್ಲಿ ಇದ್ದಿದ್ದು ಹಲವಾರು ಡಿ ಬಾಸ್ ಅಭಿಮಾನಿಗಳು. ಜೈ ಡಿ ಬಾಸ್ ಎಂಬ ಘೋಷಣೆಗಳು ಅಲ್ಲಿ ಕೇಳಿ ಬಂದವು. ಇಷ್ಟೊಂದು ಜನಸಾಗರವನ್ನು ನೋಡಿ ಖುದ್ದು ಉಪೇಂದ್ರ ಅವರು ಕೂಡ ಅಲ್ಲಿ ಶಾಕ್ ಆಗಿ ನಿಂತಿದ್ರು. ಏನ್ರಿ ಕ್ರೇಜ್ ಇದು, ಇಷ್ಟೊಂದು ಕ್ರೇಜನ್ನು ನಾನು ಎಂದೂ ಕೂಡ ನೋಡಿಲ್ಲ ಅಂತ ಉಪೇಂದ್ರ ಅವರೇ ತಬ್ಬಿಬ್ಬಾಗಿ ಹೋಗಿದ್ರು. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಅದ್ಯಾವುದೇ ಕಾರ್ಯಕ್ರಮ ನಡೀಲಿ ಅಲ್ಲಿ ಜೈ ಡಿ ಬಾಸ್ ಎಂಬ ಘೋಷಣೆಗಳು ಕೇಳಿ ಬರ್ತಾ ಇರ್ತವೆ. ಅದೇ ರೀತಿ ಇಂದು you I ಪ್ರಮೋಷನ್ ವೇಳೆ ಹುಬ್ಬಳ್ಳಿಯಲ್ಲೂ ಕೂಡ ಜೈ ಡಿ ಬಾಸ್ ಎಂಬ ಘೋಷಣೆಗಳು ಕೇಳಿ ಬಂದವು. ಡಿ ಬಾಸ್ ಅವರ ಈ ಕ್ರೇಜನ್ನು ನೋಡಿ ಖುದ್ದು ಉಪೇಂದ್ರ ಅವರೇ ಇಂದು ಬೆಚ್ಚಿ ಬಿದ್ದಿದ್ರು. ಅಂತಹ ಖ್ಯಾತ ನಟ ಉಪೇಂದ್ರ ಅವರೇ ಶಾಕ್ ಆಗಿ ಹೋಗಿದ್ದಾರೆ ಅಂದರೆ ಡಿ ಬಾಸ್ ಅವರ ಕ್ರೇಜ್ ಲೆವೆಲ್ ಯಾವ ರೇಂಜ್ಗೆ ಇರ್ಬೋದು? ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.